C times ನ್ಯೂಸ್ಗೆ ಸ್ವಾಗತ. ಆರ್ಸಿಬಿ ವಿಜಯೋತ್ಸವ ಕಾಲ್ತುಳಿತ ವೇಳೆ ಮೃತಪಟ್ಟ ಸಹನಾ ಪೋಷಕರಿಗೆ ಪರಿಹಾರ ಇಪ್ಪತ್ತೈದು ಲಕ್ಷ ಚೆಕ್ ವಿತರಿಸಿದ ವೇಳೆ ಜಿಲ್ಲಾಧಿಕಾರಿ ಮುಂದೆ ಬಿಕ್ಕಿ ಬಿಕ್ಕಿ ಅತ್ತ ಕುಟುಂಬಸ್ಥರು.
ಹಾಂ,
ಕಾರ್ಯ ಉದ್ಘಾಟನೆ ಮಾಡಿದ
ಪಾಸ್
ಸರ್ಕಾರದಿಂದ ಪರಿಹಾರ ನಿಮಗೆ
ಮೆಟ್ರೋಗೆ ಹೇಳ್ತಿದ್ದೀನಿ. ಪಿ ಜಿಗೆ ಹೋದ ತಕ್ಷಣ ಅಪ್ಪ ಪಿ ಜಿಗೆ ಬಂದಿದ್ದೀನಿ, ರೆಸ್ಟ್ ತಗೊಂಡು ಮತ್ತೆ ಹೋಗ್ತೀನಿ ಆಫೀಸಿಗೆ. ಆಫೀಸಿಂದ ನಮ್ಮ ಮನೆಗೆ ಬಂದ ತಕ್ಷಣ ಅವ್ರ ಅಮ್ಮನಿಗೆ ಫೋನ್ ಮಾಡೋದು, ನಮ್ಮನ್ನು ಊಟ ಆಯ್ತಾ, ಏನಾಯ್ತು, ಏನ್ ಬೇಕು, ಯಾರು ಸರ್ ಕೇಳ್ತಾರೆ. ಒಬ್ರು ಯಾರು ಇವರೆಲ್ಲ ನಮ್ಮ ಫ್ರೆಂಡ್ಸ್ ಇದ್ದಾರೆ ಕೇಳಿದ್ದಾರೆ. ಯಾ
ಇಲ್ಲ ಸರ್, ಆ ಥರ ಯಾವಾಗಲೂ ಏನೋ ಗ್ರಾಚಾರ, ಏನು ಏನಾಯ್ತು ಅಂತ ಭಗವಂತನ ಗೊತ್ತು.
ಇವು ಈಗಲೂ ಆ ಸ್ಕೂಲ್ಗೆ ಹೋದ್ರೆ ಅವ್ರು ಬಿಟ್ಟು ಸ್ಕೂಲ್ ಬಿಟ್ಟು ಹತ್ತು ವರ್ಷ ಆಯ್ತು. ಅವರೆಲ್ಲ ಆಯಾಗಳಿಂದ ಕೇಳ್ತಾರೆ ಸರ್. ಬಸ್ಸಲ್ಲಿ ಡ್ರೈವರ್ ಕೇಳ್ತಾರೆ, ನಿಮ್ಮ ಮಗಳು ಹೆಂಗಿದ್ದಾಳೆ, ಚೆನ್ನಾಗಿದ್ದಾಳೆ. ಮೊನ್ನೆ ಮಗು ಟಿ ಸಿ ತಗೊಂಬರಕ್ ಹೋಗಿದ್ವಿ, ಅಲ್ಲೆಲ್ಲರೂ ಕೇಳ್ತಾರೆ. ಆಯಾ ಅವ್ರು ಇವ್ರು ಬರ್ತಾರೆ, ಇವ್ರು ಕೂಡ ಕೇಳ್ತಾರೆ, ದೊಡ್ಡ ಮಗಳು ಹೆಂಗಿದ್ದಾಳೆ, ಚೆನ್ನಾಗಿದ್ದಾಳೆ, ಮದುವೆಗೆ ಹೇಳ್ರಿ ನಾವು ಬರ್ತೀವಿ.
ಮುಂದೆ ಫಿಕ್ಸ್ ಆಗಿತ್ತಾ ಮದುವೆ?
ಸರ್, ಇಲ್ಲ ನೋಡ್ತಾ ಇದ್ದೀವಿ ಸರ್, ನೋಡೋಣ.
ಇಲ್ಲ ಸರ್, ನಾವು ಮದುವೆ ಮಾಡೋಣ ಅಂದ್ರೆ ಅವಳು ಒಪ್ತಾ ಇರ್ಲಿಲ್ಲ ಸರ್.
ಇನ್ನೊಂದು ಇನ್ನೊಂದು ವರ್ಷ ಮಗಳು, ಚಿಕ್ಕ ಮಗಳನ್ನ
ನಾನೇನು ಬೇಗ ನಾನು ಕಳಿಸ್ಬಿಡ್ತೀನಿ, ಬೇಗ ಮನೆ ಬಿಟ್ಟು ಓಡಿಸ್ಬಿಡ್ಬೇಕು ಅಂತಿದ್ದೀರಾ, ನಾನು ಇನ್ನೊಂದ್ ಎರಡು ವರ್ಷ ಇರ್ರಿ, ನಾನು ನಿಮ್ ಜೊತೆ ಇರ್ಬೇಕು.
ಇವಳನ್ನ ಎಂ ಬಿ ಬಿ ಎಸ್ ಮಾಡಬೇಕು ಅಂತ ಅವಳು ಗುರಿ ಇತ್ತು ಸರ್. ನನ್ನಂತೂ ಮಾಡೋಕ್ಕಾಗಲಿಲ್ಲ, ಅವಳಾದರೂ ಓದಲಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದ್ಲು ಆ ಮಗು.
ತುಂಬಾ
ಎಲ್ಲರನ್ನೂ ಮಾತಾಡ್ಸೋಣ.
ಮದುವೆ ಒಂದು ಕಾರ್ಯಗಳು ಬಂದರೆ ನಾವೆಲ್ಲ ಫ್ರೆಂಡ್ಸ್ ಹೋಗಿದ್ದೀವಲ್ಲ ಸರ್, ನಾವು ಇನ್ನೇನು ಇಪ್ಪತ್ತು ವರ್ಷದಿಂದ ಜೊತೆಯಲ್ಲಿದ್ದೀವಿ. ಆ ಮಗು ಚಿಕ್ಕ ಮಗು ಬೆಂಗಳೂರು
ಮಾಸ್ಟರ್ ಮಗಳು ಮದುವೆಗೆ ಮೊನ್ನೆ ಸರ್ ಹೋದ ವಾರ
ಹೋದ ವಾರ ಸರ್. ಸರ್ ಎರಡು ದಿವಸ ಎಷ್ಟು ಖುಷಿಯಾಗಿದ್ಲು, ಎಷ್ಟು ಇದರಲ್ಲಿದ್ಲು ಅಂತಂದರೆ ಅಷ್ಟು ಚೆನ್ನಾಗಿದ್ಲು.
ಬೆಂಗಳೂರಲ್ಲಿ ಮದುವೆ ಆಯ್ತು. ಎಷ್ಟು ಎಂಜಾಯ್ ಮಾಡಿದ್ಲು ಆ ಮಗು.
ಅವಾಗ ಎಲ್ರು
ಸೊ ಸರ್ಕಾರದ ಪರವಾಗಿ ನಿಮ್ಮ ಪರಿಹಾರನ ನಾವು ಚೆಕ್ ನಿಮಗೆ ವಿತರಿಸಬೇಕು ಅಂತ ಹೇಳಿ ಬಂದಿದ್ದೀವಿ.
ಸರ್ ಸರ್ ನನ್ನ ಪರಿಹಾರ ಏನು
ಪರಿಹಾರ ಅಂತ ಕೊಡ್ತಿಲ್ಲ ಬಿಡಪ್ಪ, ಇವತ್ತು ಪರಿಹಾರ ಸರ್ಕಾರದ ಒಂದು
ಅಲ್ಲ, ಇದು ಸರ್ಕಾರದ ಏನು ಮಾಡಬೇಕು ಆ ಜವಾಬ್ದಾರಿ ಸರ್ಕಾರ ಮಾಡಲೇಬೇಕು. ಸೊ ಹಾಗಾಗಿ
ನಮ್ಮ ಮಗು ಮಗುನೇ
ಪರಿಹಾರ ಯಾರು ಕೊಡಕ್ಕಾಗಲ್ಲ.
ಅದು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಜೀವ ಅನ್ನೋದು ಅಷ್ಟು ಸುಲಭ ಅಲ್ಲ, ದುಡ್ಡಿಂದ ಅಳೆಯೋ ಪ್ರಶ್ನೆ ಅಲ್ಲ. ಆದರೆ ಆಗೋಗಿದೆ ಈಗ. ಇದ್ರ ಬಗ್ಗೆ ನಾವು ಈಗೇನು ಮಾತಾಡೋಕ್ಕಾಗಲ್ಲ.
ಬಿಡು, ಆಯ್ತು, ಬನ್ನಿ ಮೇಡಮ್, ಬನ್ನಿ.
ಬನ್ನಿ, ನೀವು ಇಲ್ಲಿ ಬನ್ನಿ, ದಯವಿಟ್ಟು ಬನ್ನಿ.
ಬಮ್ಮ ಚಂದು, ಬಮ್ಮ.
ನೀವು
ಕೈ ಬಿಡು, ಕೈ ಬಿಡಪ್ಪ, ಬಿಡಪ್ಪ.
ಒಳ್ಳೆ
ಬಾಬು, ಸಮಾಧಾನ ಸಮಾಧಾನ.
ಬಿಡಪ್ಪ. ಮೇಡಮ್ ಕೈ ತಗೊಳ್ಳಿ. ತಗೊಳ್ಳಿ ಚಂದು.
ತಗೊಳ್ಳಿ
ಇಸ್ಕೊಳ್ಳಿ ಮೇಡಮ್ ಪ್ಲೀಸ್.
ತಗೊಳ್ಳಿ ಬಾಬುರೇ, ಈಗ ತಗೊಳ್ಳಿ.
ಎಲ್ಲ ಮಾಡ್ಬೋದು.
ಆಯ್ತು, ಸಮಾಧಾನ ಮಾಡ್ಕೋಬೇಕು.
ತಗೊಳ್ಳಿ.
ಆಗೋಗಿದೆ ಆಗೋಗಿದೆ, ಈಗ ಏನು ಮಾಡೋಕ್ಕಾಗ. ತಗೊಮ್ಮ
ತಗೊಳ್ಳಿ, ತಗೊಮ್ಮ,
ಚಂದ್ರ ತಗೋ.
ತಗೊಮ್ಮ ತಗೊಮ್ಮ, ಇಟ್ಕೊಮ್ಮ.
ತಗೋ, ಮೂರು ತಗೊಳ್ಳಿ,
ಕೈ ಇಟ್ಕೊಳ್ಳಿ ಮೇಡಮ್, ಕೈ ಇಟ್ಕೊಳ್ಳಿ, ದಯವಿಟ್ಟು.
ತಗೊಳ್ಳಿ ಮೇಡಮ್.
ನಾವು ಪ್ರಾಣ ದುಡ್ಡು ಈ ತರ ಪ್ರಾಣ ಹೋಗ್ತದೆ ಅಂತ ಅನ್ಕೊಂಡಿರ್ಲಿಲ್ಲ ಸರ್.
ಬಿಡಪ್ಪ.
ಬಾಬು,
ಆಯ್ತು ಆಯ್ತು,
ನೀ ಯಾರಾದ್ರೂ ಗಂಡು ಮಕ್ಳಿಲ್ಲ ಅಂದ್ರೆ ಅವಳಿಗೆ ಎಷ್ಟು ಕೋಪ ಬರೋದ. ನಾನು ಗಂಡು ಮಗು ತರ ನಿಮ್ಮನ್ನ ನೋಡ್ಕೊತೀನಪ್ಪ.
ಆಯ್ತು.
ಸಮಾಧಾನ ಮಾಡ್ಕೊ ಬಾಬು.
ಇದುವರೆಗೂ ಒಂದು ದಿನ ತಂದೆ ತಾಯಿಗೆ ಬೇಜಾರು ಮಾಡಿಲ್ಲ ಸರ್. ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಒಂದ್ ಮಾತಿಲ್ಲದೆ ಆಚೆ ಹೋಗ್ತಾ ಇರ್ಲಿಲ್ಲ
ಕೆಲ್ಸಕ್ಕೆ ಸೇರಿ ಎಷ್ಟು ದಿನ ಆಗಿತ್ತು?
ಸರ್. ಎರಡು ವರ್ಷ ಆಗಿತ್ತು ಸರ್.
ಎರಡು ವರ್ಷ. ಬೆಂಗಳೂರಲ್ಲೇ ಇದ್ರಾ?
ಬೆಂಗಳೂರಲ್ಲೇ ಇದ್ರು ಸರ್, ಪಿ ಜಿಯಲ್ಲಿ.
ಏನು ಪಿ ಜಿನಲ್ಲಿದ್ದರೆ? ಪಿ ಜಿಲೇ ಇಲ್ಲ ಇಲ್ಲ ಪಿ ಜಿನಲ್ಲೇ ಇದ್ರಾ?
ಇಲ್ಲ, ಪರವಾಗಿಲ್ಲ, ಇಲ್ಲ, ಪರವಾಗಿಲ್ಲ. ಹೌದು.
ಇಲ್ಲಿ ವಾರಕ್ಕೆ ಒಂದ್ಸರಿ ಬರ್ತಿದ್ರಾ ಹೆಂಗೆ?
ಶುಕ್ರವಾರ ಬಂದ್ಬಿಡೋದು ಸರ್,
ಶುಕ್ರವಾರ ಬಂದರೆ ಸೋಮವಾರ ಬೆಳಗ್ಗೆ.
ಮತ್ತು ಸೋಮವಾರ ಬೆಳಗ್ಗೆ ಹೋಗೋದು.
ಮತ್ತೆ ಸೋಮವಾರ ಬೆಳಗ್ಗೆ ಬಿಡ್ತದೆ ಬಸ್ ಹತ್ತಿದಾಗ.